Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಸ್ವಾರ್ಥ ತುಂಬಿದ ಸಮಾಜದಲ್ಲಿ ನಿಸ್ವಾರ್ಥಿಗಳು ಬೆರಳೆಣಿಕೆಯಲ್ಲಿ ಮಾತ್ರ ಸಿಗುತ್ತಾರೆ. ಹಣದ ಶ್ರೀಮಂತಿಕೆಗಿಂತ ಹೃದಯ ಶ್ರೀಮಂತಿಕೆಯಾಗಿರುತ್ತದೆ. ಇವರು ಬಡವರ ಬದುಕಿಗೆ ಸದಾ ಮಿಡಿಯುತ್ತಾರೆ ಎನ್ನುವುದಕ್ಕೆ ಉದಾಹರಣೆ ಎಂಬಂತೆ ಸಂಡೂರು ತಾಲೂಕಿನ ಡಿ ಅಂತಾಪುರ ಗ್ರಾಮದ ಎಚ್ ಲಕ್ಷ್ಮಣ್ ಇವರಿಗೆ Karnataka State Minerals Corporation Limited ನಿಗಮ ಮಂಡಳಿಯ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ವಿಟ್ಲಾಪುರ, ರಾಜಾಪುರ, ಮೆಟ್ರಿಕಿ, ದೊಡ್ಡಂತಾಪುರ ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳು, ಕಾಂಗ್ರೆಸ್ ಕಾರ್ಯಕರ್ತರು, ಗ್ರಾಮದ ರೈತರು, ಹಿರಿಯ ಮುಖಂಡರು, ಸಮಾಜದ ಎಲ್ಲ ಬಂಧುಗಳು ಸಮ್ಮುಖದಲ್ಲಿ ಎಚ್ ಲಕ್ಷ್ಮಣ್ ಇವರಿಗೆ ನೂರಾರು ರೈತರು ಹೂವಿನ ಹಾರ ಹಾಕುವುದರ ಮೂಲಕ ಸನ್ಮಾನಿಸಿದರು.
ಎಲ್ಲರೂ ಹೇಳಿದರು ಲಕ್ಷ್ಮಣಣ್ಣ ಹೆಂಗೆ ಬಂದ ಏನು ಅಂತೇಳಿ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಕೂಡ ಕುರಿ ಕಾಯ್ತಾ ಸಿ ಎಂ ವರೆಗೆ ಹೋಗ್ಯಾನಣ್ಣ, ಹೌದಲ್ಲ? ಏನು ಲಕ್ಷ್ಮಣಣ್ಣ ಕೂಡ ಅಲ್ಲೇವರೆಗೆ ಹೋಗ್ಬೇಕಂತ ನಮ್ಮೆಲ್ಲರ ಆಸೆ. ಅಂದ್ರೆ ಇವಾಗ ರಾಜ ಉಬ್ಳಿಗಂಡಿ ಹೊಸಗೇರಪ್ಪಣ್ಣವ್ರು ಹೇಳಿದರು, ಬ ಬಸಾಪುರ ಎದಕ್ಕೆ ನಮ್ಮದು ಒಂದು ಕಣ್ಣು ಇಲ್ಲಿ ಬೆಳೆಸ್ಕೊಂತ ಹೋಗ್ಬೇಕು, ಮುಂದೆ ಬರೋ ದಿನಗಳಾಗ ನಮ್ಗೆ ಅನುಕೂಲ ಆಗುತ್ತಂತ. ಈ ಹಳ್ಳಿ ಭಾಗ ಅಂತಾಪುರ, ಚಿಕ್ಕಂತಾಪುರ, ಸುಲ್ತಾನಾಪುರ, ಉಬ್ಳಿಗಂಡಿ, ಮೆಟ್ರಿ, ರಾಜಾಪುರ, ಲಕ್ಲಹಳ್ಳಿ, ಕೊರಸರೆಟ್ಟಿ ಇವೆಲ್ಲ ಮೂಲೆಗಳು ಊರು ಅಂತ ಹೇಳ್ತಾ ಇದ್ರು. ಈ ಮೂಲೆಗಳಿಗೆ ಇವತ್ತು ಉಪಾಧ್ಯಕ್ಷ ಸ್ಥಾನ ಬಂದಿದೆ. ಇನ್ನು ಬರೋ ದಿನಗಳಾಗ ಅಧ್ಯಕ್ಷ ಸ್ಥಾನ, ಎಮ್ ಎಲ್ ಎ ಸ್ಥಾನ ಎರಡು ಬರ್ಬೇಕಂತೇಳಿ ಈ ಮಲ್ಲಿಕಾರ್ಜುನ ಸ್ವಾಮಿಗೆ ಕೇಳ್ಕೊಳ್ತಾ ಎರಡು ಮಾತುಗಳು ಮಾತಾಡೋಕೆ ಅವಕಾಶ ಕೊಟ್ಟಿದ್ವಿ. ಧನ್ಯವಾದಗಳು.
ತುಳಸಿ ಪೂಜೆ ಮಾಡಿ ಮಲ್ಲಿಕಾರ್ಜುನ ಸನ್ನಿಧಿಯಲ್ಲಿ ಲಕ್ಷ್ಮಣ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರೋದು ಸುತ್ತ ನಾಲ್ಕು ಗ್ರಾಮ ಪಂಚಾಯತಿಗಳ ಹಳ್ಳಿಯ ಜನಗಳಿಗೆ ಮತ್ತು ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ನನ್ನ ರಾಜಕೀಯ ಸಹೋದ್ಯೋಗಿಗಳಿಗೆ, ಮುಂದೆ ಕುಳಿತಿರುವ ಎಲ್ಲ ರಾಜಕೀಯ ಧುರೀಣರಿಗೆ ನಮಿಸುತ್ತಾ, ಲಕ್ಷ್ಮಣ ಈ ಜಾಗಕ್ಕೆ ಕುಂದಿರ್ಬೇಕಂದ್ರೆ ನೀವೇ ಕಾರಣ. ನೀವೆಲ್ಲರೂ ಸಪೋರ್ಟ್ ಮಾಡಿದರೆ ಮಾತ್ರ ಆತ ಒಂದು ಹೆಜ್ಜೆ ಮುಂದೆ ಬಂದು ಇಲ್ಲಿ ಕುಂತ್ಕೊಂಡಿರೋದು. ಇದಕ್ಕೆ ಕಾರಣೀಭೂತ ರಾಜ್ಯ ಮಿನರಲ್ಸ್ ಉಪಾಧ್ಯಕ್ಷ ಅಂತ ಅನೌನ್ಸ್ ಮಾಡೋಕೆ ಸಂತೋಷ್ ಲಾಡ್ ಇರ್ಬೋದು, ತುಕಾರಾಮ್ ಇರ್ಬೋದು, ಅನ್ನಪೂರ್ಣಮ್ಮ ಇರ್ಬೋದು. ಅವರು ಒಂದು ಒಂದು ಸರಿ ಮಾತು ಕೊಟ್ಟು ಇವರಿಗೆ ಒಂದು ವೇದಿಕೆ ಕಲಿಸ್ಬೇಕಂತ ಅವರು ಶ್ರಮ ಪಟ್ಟಿರ್ಬೋದು. ಲಕ್ಷ್ಮಣ ತೊಂಬತ್ನಾಲ್ಕನೇ ಇಸ್ವಿಯಿಂದ ಇಲ್ಲಿ ಈ ಜಾಗಕ್ಕೆ ಕುಂತು ಈಗ ಒಂದು ಸನ್ಮಾನ ಒಂದು ಅನುಭವಿಸ್ಬೇಕಂದ್ರೆ ಅದು ನಮ್ಮ ರಾಜಕೀಯ ಯುವ ಮುಖಂಡರಿರ್ಬೋದು, ರಾಜಕೀಯ ನಿವೃತ್ತ ರಾಜಕೀಯ ರಾಜಕಾರಣಿಗಳು ಇರ್ಬೋದು, ಅವರ ಸ್ನೇಹಿತರು. ಮುಖ್ಯವಾಗಿ ಅವ್ರು ಎಲ್ಲಿ ಕರೆದ್ರೆ ಅಲ್ಲಿಗೆ ಹೋಗಿ ಅವ್ರ ಸ್ನೇಹಿತರಿಗೆ ಲಕ್ಷ್ಮಣ ಅವರು ಕೂಡ ಅವ್ರಿಗೆ ಧನ್ಯವಾದ ತಿಳಿಸ್ಬೇಕು. ನೀನು ವೇದಿಕೆ ಮೇಲೆ ಇದರ ಮಿನರಲ್ಸ್ ಕಾರ್ಪೊರೇಷನ್ ಉಪಾಧ್ಯಕ್ಷ ಸ್ಥಾನ ಸಣ್ಣ ಸಣ್ಣದಲ್ಲ, ಇದೊಂದು ರಾಜ್ಯದ ಮಿನರಲ್ಸ್ ಕಾರ್ಪೊರೇಷನ್ ಒಂದು ನಿಗಮ ಇದು. ಅದರಲ್ಲಿ ಸಾಕಷ್ಟು ಕೆಲಸ ಇದಾವ. ನಿನ್ನ ತುಮಟಿ ಲಕ್ಷ್ಮಣ, ಅಂತಾಪುರ ಲಕ್ಷ್ಮಣ ಅಂತ ಈಗೇನು ಹೆಸರು ತಗೊಂಡು ನಾಳೆ ಮಿನರಲ್ ಮಿನರಲ್ಸ್ ಲಕ್ಷ್ಮಣ ಅಂತಲೂ ಹೆಸರು ತಗೋಬೇಕು. ನಮ್ಮೆಲ್ಲರ ಆಸೆ ಅದು. ಅದರಲ್ಲಿ ಸಾಕಷ್ಟು ಕೆಲಸ ಇದಾವ. ಎಷ್ಟು ಸಾಧ್ಯ ಅಷ್ಟು ನಿನ್ನ ಕೈಲಿ ಶ್ರಮವಹಿಸಿ ನಮ್ಮ ಸುತ್ತ ಹಳ್ಳಿಯ ಜನಕ್ಕೆ ಒಂದು ಹೆಸರು ತಗೋಬೇಕಂತೇಳಿ ನಾನು ಎರಡು ಮಾತುಗಳಿಗೆ ವಿರಾಮ ಇಡ್ತಾಯಿದ್ದೀನಿ.
ಸನ್ಮಾನ್ಯ ಕಾರ್ಯಕ್ರಮ ಆಯೋಜಕರಿಗೆ ನಾವು ಇಲ್ಲಿ ಅವರಿಗೆ ಅಭಿನಂದನೆ ಹೇಳ್ತಾ ಇದ್ದೀನಿ. ಯಾಕಂದರೆ ನಾವು ಬೆಂಗಳೂರಲ್ಲಿ ಕೂಡ ಎಲ್ಲ ಲಕ್ಷ್ಮಣರೊಂದಿಗೆ ದಂಡಿನೊಂದಿಗೆ ಹೋಗಿ ಅವರಿಗೆ ಅಭಿನಂದನೆ ಹೃತ್ಪೂರ್ವಕವಾಗಿ ನಾವು ಸಲ್ಲಿಸಿ, ಮತ್ತು ಈ ಭಾಗದಲ್ಲಿ ಕೆಲವರಿಗೆ ಬೆಂಗಳೂರಲ್ಲಿ ಅನುಕೂ ಅನಾನುಕೂಲ ಹೋಗದೆ ಅನಾನುಕೂಲ ಆಗಿರ್ತಕ್ಕಂಥವ್ರಿಗೆ ಇಲ್ಲಿ ಸನ್ಮಾನ ಲಕ್ಷ್ಮಣ ಅವರಿಗೆ ಅನುಕೂಲ ಆಗಲಿ ಅಂತಂದೇಳಿ ಈ ಒಂದು ಕಾರ್ಯಕ್ರಮ ಮಾಡಿರುವುದು ಭಾಳ ಸಂತೋಷ. ಇವತ್ತು ನಮ್ಮ ನಾಲ್ಕು ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಸಂದರ್ಭದಲ್ಲಿ ಚುನಾವಣೆ ಘೋಷಣೆಯಾದಾಗ ಅವರಿಗೆ ಲಾಸ್ಟ್ ಲಾಸ್ಟ್ ಟೈಮು ಅವರು ಆರೋಗ್ಯದಿಂದ ಭಾಳ ತೊಂದರೆಗೀಡಾಯಿದ್ರು. ಅಂಥ ಸಂದರ್ಭದಲ್ಲಿ ಈ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಅದು ಯಾವ ಶಕ್ತಿ ಕೊಟ್ಟನ ಏನು ಕತೆ, ದಿಢೀರ್ನ ಒಂದು ಪುಟಿ ಪುಟಿದೇಳುವ ರೀತಿಯಲ್ಲಿ ಎದ್ದು ಹಳ್ಳಹಳ್ಳಿಗೆ ತಿರುಗಿ ಮನೆ ಮನೆಗೆ ಕಾರ್ಯಕರ್ತರಿಗೆ ನೀನು ನಿಂತ್ಕೋ ನೀನು ನಿಂತ್ಕೋ ಅಂತೇಳಿ ಹುರಿದುಂಬಿಸಿ ನಮ್ಮ ನಾಲ್ಕು ಪಂಚಾಯತಿಯಲ್ಲಿ ಜಯಬೇರಿ ಕಾಂಗ್ರೆಸ್ಸನ್ನು ಒಂದು ಬೇರು ಮಟ್ಟ ಸಮೇತ ಪಕ್ಷವನ್ನು ಬಲವರ್ಧನೆ ಮಾಡಿ ಹಿಂದಿನಿಂದ ಮತ್ತೆ ಮುಂದಿನವರೆಗೂ ಈಗಿನವರೆಗೂ ಹಂಗೆ ನಡ್ಸ್ಕೊಂತ ಬಂದಿದ್ದಾರೆ. ಈ ಎಲ್ಲರಿಗೂ ಒಂದು ಇದು ನಮ್ಮ ಅವರ ಒಂದು ಶಕ್ತಿ, ಒಂದು ಆಸ್ತಿ ನಮ್ಮ ಪಕ್ಷದಂತ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ಮಲ್ಲಿಕಾರ್ಜುನ ಸ್ವಾಮಿ ಈ ಒಂದು ರಾಜ್ಯ ಮಟ್ಟದ ಒಂದು ಮಿನರಲ್ಸ್ ಏನು ಉಪಾಧ್ಯಕ್ಷ ಕೊಟ್ಟಿದ್ದಾರೆ, ನಾವು ಎಲ್ಲರೂ ಸಂತೋಷ ಪಡೋಣ, ಹಿರಿಯರು ಕೊಟ್ಟಿರೋದನ್ನ ನಾವು ಗೌರವ ಕೊಡೋಣ. ಮುಂದಿನ ದಿನದಲ್ಲಿ ಅವರಿಗೆ ಇನ್ನ ಒಂದು ಉನ್ನತ ಹುದ್ದೆ ಸಿಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಡ್ಯಾಡಿಗೆ ಕರ್ನಾಟಕ ಸ್ಟೇಟ್ ಮಿನರಲ್ ಮೈನಿಂಗ್ ಲಿಮಿಟೆಡ್ಲಿಂದ ಸಿಕ್ಕಿದೆ ಸರ್. ನಮ್ಮ daddy twenty five years struggle sir. ನಾನು ಫಸ್ಟ್ thanks ಹೇಳಕ್ಕೆ ಇಷ್ಟಪಡ್ತೀನಿ ಸಿ ಎಮ್ ಸರ್ಗೆ, ಸಂತೋಷ್ ಲಾಡ್ ಸರ್ಗೆ, ತುಕಾರಾಮ್ ಸರ್ಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ.
ಲಕ್ಷ್ಮಣ್ಣರು ಭಾಳ ಕಷ್ಟದಿಂದ ಎದ್ದು ಬಂದಾರ ಸ್ವಾಮಿ. ಈಗ ಬಂದು ಈಗ ಉಪಾಧ್ಯಕ್ಷರದೊಂದು ಇದು ಕೊಟ್ಟಾರ ಸ್ವಾಮಿ. ಈಗ ನಮ್ಮ ಮನೆಯವ್ರ ಮ್ಯಾಲೆ ಸ್ಟೆಪ್ ಮೇಲೆ ಸ್ಟೆಪ್ ಏರ್ತಾರ. ಭಾಳ ಕಷ್ಟಪಟ್ಟಾರ ಹಿಂದ್ಲಿದ್ದ.
ಎಷ್ಟು ಎಕರೆ ಭೂಮಿ ಇತ್ತು?
ಏನೋ ಕೊಡ್ಲಿ, ನಮ್ಮ ಮನೆಯವ್ರು ನಿಭಾಯಿಸ್ಕೊಂಡು ಹೋಗ್ತಾರೆ ಸ್ವಾಮಿ.
ನಿವಾಸ್ಕೊಂಡು ಹೋಗ್ತಾರ. ಜನರ ಹತ್ರ ಒಳ್ಳೆ ಒಡನಾಟ ಇದೆ,
ಒಳ್ಳೆ ಸ್ಥಾನ ಐತೆ ಸ್ವಾಮಿ.
ಜನರಿಗೆ ಒಳ್ಳೆ ಸ್ಪಂದನೆ ಮಾಡ್ತಾರೆ,
ಒಳ್ಳೆ ಪಂಜನ ಮಾಡ್ತಾರೆ, ಜನರ ಆಶೀರ್ವಾದ.
ಜನರ ಆಶೀರ್ವಾದದಿಂದ ಇಲ್ಲಿಗೆ ಬಂದಾರೆ.
ಹ್ಞೂ.
ಇವತ್ತು ಈ ಒಂದು ಸನ್ಮಾನ ಕಾರ್ಯಕ್ರಮ ಇದು ನನ್ನ ಕಾರ್ಯಕ್ರಮ ಅಲ್ಲ, ಇದು ನಿಮ್ಮ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಪುಟ್ಟ ಒಂದು ಹಳ್ಳಿಯಲ್ಲಿ ಹುಟ್ಟಿ ಒಂದು ಸಾಮಾನ್ಯ ಕುಟುಂಬ, ಬಡ ಕುಟುಂಬದಿಂದ ಬಂದಿರತಕ್ಕಂಥ ನನ್ನನ್ನು ಇವತ್ತು ಈ ವೇದಿಕೆ ಮೇಲೆ ನಿಂತು ಇಡೀ ಕರ್ನಾಟಕ ರಾಜ್ಯದ
ಅಣ್ಣ, ಸ್ವಲ್ಪ ಪ್ರೋಗ್ರಾಮ್ ಐತೆ, ಒಂದು ಒಂದು ಗಂಟೆ ಆಗ್ತದೆ, ಸ್ವಲ್ಪ ವೇಟ್ ಮಾಡ್ರಿ. ಹಲೋ, లేదు మరి ప్రోగ్రాంలోకి వచ్చేసాను నేను.
ಸ್ಟೇಟ್ ಮಿನರಲ್ ಬೋರ್ಡ್ ಕಾರ್ಪೊರೇಷನ್ನ ಉಪಾಧ್ಯಕ್ಷರಾಗಿ ಇವತ್ತು ನನ್ನನ್ನೇನು ಆಯ್ಕೆ ಮಾಡಿದ್ದ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಧೀಮಂತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೂ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೂ ಮತ್ತು ನನ್ನ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಸಂತೋಷ್ ಲಾಡ್ ಸಾಹೇಬರಿಗೂ ಮತ್ತು ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ತುಕಾರಾಮಣ್ಣ ಅವರಿಗೂ ಮತ್ತು ನಮ್ಮ ಕ್ಷೇತ್ರದ ಶಾಸಕಿಯಾಗಿರ್ತಕ್ಕಂಥ ಅನ್ನಪೂರ್ಣ ಮಕ್ನರಿಗೂ ಕೂಡ, ನಮ್ಮ ಬಳ್ಳಾರಿ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ಇವತ್ತು ನಾನು ಇವತ್ತೇನು ಈ ಕಾರ್ಯಕ್ರಮ ಈ ಒಂದು ಸನ್ಮಾನವನ್ನು ಸ್ವೀಕರಿಸಿ ಮಾಡ್ತೇವೆ ಸ್ವೀಕಾರ ಮಾಡ್ತೇವೆ ಅಂದರೆ ಅವರು ಕೊಟ್ಟ ಮಾತಿನಂತೆ ಇವತ್ತೇನು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮ ಊರಿನ ಪರವಾಗಿ, ನಮ್ಮ ಕ್ಷೇತ್ರದ ಪರವಾಗಿ, ಇಡೀ ನಮ್ಮ ಸೊಂಡೂರು ತಾಲೂಕಿನ ಪರವಾಗಿ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಬಹುಮುಖ್ಯವಾಗಿ ಇಲ್ಲಿ ನಿಂತು ಮಾತಾಡಲಿಕ್ಕೆ ನನಗೆ ಮೊದಲೇ ರಾಜಕೀಯ ಗುರು ಅಂದರೆ ದಿವಂಗತ ಬಸಪ್ಪಣ್ಣವರು. ಬಸಪ್ಪಣ್ಣವರು ನಮ್ಮ ರಾಜಕೀಯಕ್ಕೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ನಮ್ಮ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ರಮೇಶ್ ಅಣ್ಣವರು ಕೂಡ ಈ ಭಾಗದಲ್ಲಿ ನನ್ನನ್ನು ರಾಜಕೀಯವಾಗಿ ಬೆಳೀಲಿಕ್ಕೆ ಬೆಳೆಸಲಿಕ್ಕೆ ಅವರು ಕೂಡ ಈ ಸಂದರ್ಭದಲ್ಲಿ ಕಾರಣೀಭೂತರು ಅಂತಂದೇಳಿ ಇವತ್ತೆಲ್ಲ ನಮ್ಮನ್ನು ಅಗಲಿದ್ದಾರೆ ಬಸಪ್ಪಣ್ಣವರು. ಅವರ ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತಂದೇಳಿ ಮಲ್ಲಿಕಾರ್ಜುನ ಸ್ವಾಮಿಯಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಕುಟುಂಬದಿಂದ ಬಂದಿರತಕ್ಕಂಥವನಿಗೆ ನನ್ನ ಹುಟ್ಟಿದ ಊರು, ಜನ್ಮಿಸಿದ ಊರು ತುಮಟಿ ಆಗಿದ್ದರೂ ಕೂಡ ರಾಜಕೀಯವಾಗಿ ಪುನರ್ಜನ್ಮವನ್ನು ಕೊಟ್ಟಿರ್ತಕ್ಕಂಥ ಊರು ಯಾವುದಾದ್ರೂ ಇದ್ದರೆ ಅದು ನನ್ನ ಅಂತಾಪುರ ಅಂತಂತೇಳಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕೆಂದರೆ ನಾನು ಒಂದು ಊರ್ಲಿಂದ ಬಂದು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಇಲ್ಲಿ ಒಬ್ಬ ಅಣ್ಣನ, ಒಬ್ಬ ತಮ್ಮನಾಗಿ, ಒಬ್ಬ ಮಗನಾಗಿ ಅವರೆಲ್ಲರೂ ಕೂಡ ನನ್ನ ಆಸ್ ಒಂದು ಆಶೀರ್ವಾದ ಮಾಡಿ ಇವತ್ತು ಈ ಸನ್ಮಾನಕ್ಕೆ ಕಾರಣೀಭೂತರು ನನ್ನ ಕ್ಷೇತ್ರದ ಜನರು, ಇಡೀ ಸಂಡೂರು ತಾಲೂಕಿನ ಜನತೆಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತು ರಾಜಕೀಯ ಅಂತಕ್ಕಂಥದ್ದು ನಿಂತ ನೀರಲ್ಲ. ಇವತ್ತು ನಾವು ಸಹ ಭಾಳಷ್ಟು ಕಷ್ಟಪಟ್ಟು ರಾಜಕಾರಣಕ್ಕೆ ಬಂದಿರತಕ್ಕಂಥದ್ದು. ಸಂತೋಷ್ ಲಾಡ್ ಸಾಹೇಬರು ರಾಜಕಾರಣಕ್ಕೆ ಪ್ರಾರಂಭ ಮಾಡಿದಾಗ ಭಾಳಷ್ಟು ಕಷ್ಟದ ದಿನಗಳಿದ್ವು. ಅವತ್ತೆಲ್ಲ ನಮ್ಮ ರಮೇಶ್ ಅಣ್ಣವರು, ದಿವಂಗತ ಬಸಪ್ಪಣ್ಣವರು ಬಹಳ ಕಷ್ಟದಿಂದ ನಾವು ರಾಜಕಾರಣವನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ನಾವು ಅವತ್ತು ಮೂಲತಃ ದಳದಿಂದ ಬಂದರೂ ಕೂಡ ತದನಂತರ ಸಂತೋಷ್ ಲಾಡ್ ಸಾಹೇಬರು ಮತ್ತು ಈಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಜೊತೆಗೆ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷ ಸೇರುವಂಥ ಪರಿಸ್ಥಿತಿ ಬಂತು. ಅವತ್ತಿನ ದಿನಮಾನದಲ್ಲಿ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಯಾವತ್ತೂ ಕೂಡ ನಾವು ಬೆಂಬಲಿಸ್ತಾ ನಾವೆಲ್ಲ ಪಕ್ಷ ಕಟ್ಟತಕ್ಕಂಥ ಒಂದು ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಿದ್ವಿ. ಆ ಒಂದು ಕಾರಣದಿಂದ ಇವತ್ತೇನು ನನ್ನ ಈ ಭಾಗದ ಜನರು ಇವತ್ತೇನು ನನ್ನ ಮೇಲೆ ಒಂದು ಅಪಾರವಾದ ವಿಶ್ವಾಸವನ್ನು ಇಟ್ಕೊಂಡು ಏನು ಸಂತೋಷ್ ಲಾಡ್ ಸಾಹೇಬ್ರ ಹತ್ರ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಏನೋ ಒಂದು ಮನವಿಯನ್ನು ಮಾಡಿದ್ರು. ಅವತ್ತಿನ ದಿನಮಾನದಲ್ಲಿ ಏನೋ ಒಂದು ಈ ಭಾಗಕ್ಕೆ ಬಹಳ ಹಿಂದುಳಿದಿರ್ತಕ್ಕಂಥ ಒಂದು ಭಾಗ ಇದು. ಸಂತೋಷ್ ಲಾಡ್ ಸಾಹೇಬ್ರಿಗೆ ರಮೇಶ್ ಅಣ್ಣವರು, ದ ದಮರಪ್ಪನವರು ಎಲ್ಲರೂ ಕೂಡ ಅವತ್ತು ಮನವಿ ಮಾಡ್ಕೊಂಡ್ರು, ಈ ಭಾಗಕ್ಕೆ ಒಂದ್ಸಾರಿ ಅವಕಾಶ ಮಾಡಿಕೊಡ್ರಿ ಅಂತಂತೇಳಿ. ಆದರೆ ಅವತ್ತಿನ ದಿನಮಾನದಲ್ಲಿ ಹೈಕಮಾಂಡ್ ಅವರು ಸನ್ಮಾನ್ಯ ತುಕಾರಾಮಣ್ಣ ಅವರಿಗೆ ಹೈಕಮಾಂಡ್ ಅವರು ಮಾತು ಕೊಟ್ಟಿದ್ರು. ಹಾಗಾಗಿ ಅವರು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಅವರ ಪತಿಗೆ, ಅವರ ಪತ್ನಿಗೆ ಒಂದು ಶಾಸಕ ಸ್ಥಾನಕ್ಕೆ ಅವರು ಟಿಕೆಟ್ ಕೊಡುವಂಥ ಪರಿಸ್ಥಿತಿ ಬಂತು. ಆದರೆ ಅವತ್ತಿನ ದಿನಮಾನದಲ್ಲಿ ಸಂತೋಷ್ ಲಾಡ್ ಸಾಹೇಬರು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮಗೆ ಮಾತು ಕೊಟ್ಟರು. ಆ ಮಾತಿನಂತೆ ಇವತ್ತು ನಮಗೇನು ಇವತ್ತು ಕರ್ನಾಟಕ ಇವತ್ತು ಸಣ್ಣ ಸ್ಥಾನ ಅಲ್ಲ, ಇದು ನಮಗೆ ಕೊಟ್ಟಿರ್ತಕ್ಕಂಥದ್ದು ದೊಡ್ಡ ಸ್ಥಾನ ಅಂತಂದೇಳಿ ಇವತ್ತು ಭಾವಿಸಿ ಇವತ್ತು ಇದು ನಮ್ಮ ಜನರ ಕಷ್ಟ ಸುಖಗಳಿಗೆ ನಾವು ಯಾವತ್ತೂ ಕೂಡ ಅವರ ಜೊತೆ ಜೊತೆಗೆ ಇದ್ದು ಕೆಲಸ ಮಾಡಿ ಮತ್ತು ನನ್ನ ಉಸಿರಿರುವವರೆಗೆ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ನಾನು ಬದ್ಧನೇ ಇರ್ತೇನೆ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು ಸದಾಶಿವ ಅವರು ಅವರೆಲ್ಲರೂ ಹೇಳಿದ್ರು ಮಾತಾಡಬೇಕಾದ್ರೆ, ನಿಜವಾಗ್ಲೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾಳಷ್ಟು ನನಗೆ ತೊಂದರೆ ಆಗಿತ್ತು.
ಆರೋಗ್ಯದ ತೊಂದರೆ ಇದ್ದಂಥ ಸಂದರ್ಭದಲ್ಲಿ ಈ ನಾಲ್ಕು ಗ್ರಾಮ ಪಂಚಾಯತಿಗಳು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಾನು ಎದ್ದು ಹೋಗಿ ತಿರುಗಾಡ್ಲಿಕ್ಕೆ ಕೂಡ ಶಕ್ತಿ ಇಲ್ಲದಂಥ ಸಂದರ್ಭದಲ್ಲಿ ನಾನು ಎಲ್ಲರಿಗೆ ಮನವೊಲಿಸಿ ಕೆಲವರೆಲ್ಲ ವಿಟ್ಲಾಪುರದಲ್ಲಿ ನಾನು ನಿಲ್ಲಕ್ಕೆ ಕೂಡ ಕೆಲವರು ಒಲ್ಲೆ ಅಂತಕ್ಕಂಥವ್ರು ಕೂಡ ಅವತ್ತಿನ ದಿನಮಾನದಲ್ಲಿ ನಿಂದಿರಿಸಿ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಎಲ್ಲರಿಗೂ ಮನವರಿಕೆ ಮಾಡಿಕೊಂಡು ಈ ನಾಲ್ಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲರೂ ಗೆಲ್ಲಿಸಲಿಕ್ಕೆ ನಮ್ಮ ರಮೇಶ್ ಅಣ್ಣವ್ರ ಜೊತೆಗೂಡಿ, ನಮ್ಮ ದಮರಮ್ಮ ಅವರು ಇರ್ಬೋದು, ನಮ್ಮ ಎಲ್ಲ ಪಕ್ಷದ ಮುಖಂಡರ ಜೊತೆಗೂಡಿ ನಾವೆಲ್ಲರೂ ಕೂಡ ಪಕ್ಷವನ್ನು ಕಟ್ಟತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಈ ಭಾಗದಲ್ಲಿ ಮಾಡಿವಿ. ಇವತ್ತು ನಿಜವಾಗಲೂ ಎಲ್ಲ ಕಡೆ ತಮಗೆಲ್ಲ ಗುರ್ತಿರ್ಬೋದು, ಕಳೆದ ಏನು ಕೊನೆ ಮೊನ್ನೆ ಎಲೆಕ್ಷನ್ ನಡ್ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಎಲ್ಲ ಕಡೆಗೆ ಒಂದಿಷ್ಟು ಹಿನ್ನಡೆ ಆದರೆ ಕೂಡ ಇವತ್ತು ದರೂಜಿಲಿಂದ ಹಿಡಿದು ನಮ್ಮ ಕುಡಿತಿರಿ ಭಾಗದಿಂದ ಹಿಡಿದು ತೋರಣಗಲ್ಲಿಂದ ಹಿಡಿದು ಈ ಭಾಗ ಯಾವತ್ತಿಗೂ ಕಾಂಗ್ರೆಸ್ ಭದ್ರ ಬುನಾದಿ. ನಾವೆಲ್ಲ ಪಕ್ಷದಲ್ಲಿ ನಮ್ಮ ನಮ್ಮ ಏನೇ ಸಣ್ಣ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರು ಕೂಡ ನಾವೆಲ್ಲರೂ ಕೂಡ ಒಗ್ಗೂಡಿಕೊಂಡು ಪಕ್ಷವನ್ನು ಗೆಲ್ಲಿಸ್ತಕ್ಕಂಥದ್ದು ಮತ್ತು ಲೀಡ್ ಕೊಡ್ತಕ್ಕಂಥ ಒಂದು ಇದರಲ್ಲಿ ನಾವೆಲ್ಲ ಮುಖಂಡರ ಶ್ರಮ ಇದೆ. ಆ ಶ್ರಮದಿಂದ ಇವತ್ತು ಅನ್ನಪೂರ್ಣ ಮಕ್ನವರು ಕೂಡ ಗೆದ್ದಿದ್ದ ಗೆದ್ದಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ನಾನು ನಿಜವಾಗಲೂ ನನ್ನ ಕಷ್ಟದ ದಿನಗಳನ್ನು ನಾನು ನೆನಪು ಮಾಡಿಕೊಳ್ಳೇಬೇಕಾಗ್ತದೆ. ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ಇವತ್ತು ನಾನು ಒಂದು ಗ್ರಾಮ ಪಂಚಾಯತಿ ನಿಲ್ ನಿಂತಂಥ ಸಂದರ್ಭದಲ್ಲಿ ನಾನು ಕೇವಲ ಒಂದೆರಡು ಹಂತಗಳಿಂದ ಅವತ್ತಿನ ದಿನಮಾನದಲ್ಲಿ ಸೋತಿದ್ದೆ. ಆದರೆ ನಾನು ಹೋರಾಟ ಪ್ರಾರಂಭ ಮಾಡಿರ್ತಕ್ಕಂಥದ್ದು, ನಾವು ನಮ್ಮೂರಿಗೆ ನಿಜವಾಗ್ಲೂ ಹೆಣ್ಣು ಕೂಡ ಪರಿಸ್ಥಿತಿ ಇದ್ದಿಲ್ಲ ಅವತ್ತು. ಆ ಊರಿಗೆ ಬ ಬಸ್ ಸಂಪರ್ಕ ಇದ್ದಿಲ್ಲ, ರಸ್ತೆ ಸಂಪರ್ಕ ಇದ್ದಿಲ್ಲ. ಅಂಥ ಊರಲ್ಲಿ ಹುಟ್ಟಿರ್ತಕ್ಕಂಥ ನಾನು ಹೋರಾಟದಿಂದ ನಾನು ಬಸ್ ಈ ಊರಿಗೆ ಮೂರು ಟ್ರಿಪ್ ಬಸ್ ಮಾಡಲೇಬೇಕಂತಕ್ಕಂಥದ್ದು ನನ್ನ ಒಂದು ಹೋರಾಟದ ಗುರಿಯಾಗಿತ್ತು. ಆ ಸಂದರ್ಭದಲ್ಲಿ ಅವತ್ತಿನ ದಿವಂಗತ ಬಸಪ್ಪಣ್ಣವ್ರ ಜೊತೆಗೂಡಿ ಏನು ದಿವಂಗತ ಬಸವರಾಜೇಶ್ವರಿ ಅಮ್ಮನವರು ಕೂಡ ನಾವು ನಿಜವಾಗ್ಲೂ ಎಂ ಪಿ ಅವರು, ಅವರು ಕೂಡ ನಾವು ನೆನೆಸ್ಬೇಕು. ಆ ಸಂದರ್ಭದಲ್ಲಿ ಆ ಕಣಿವೆಯಲ್ಲಿ ಅಡ್ಡಾಡೋಂಥ ಪರಿಸ್ಥಿತಿ ಇದ್ದಿಲ್ಲ, ಆ ಬಳ್ಳಾರಿಗೆ ಹೋಗುವಂಥ ಪರಿಸ್ಥಿತಿ ಇದ್ದಿಲ್ಲ. ಅಂಥ ಸಂದರ್ಭದಲ್ಲಿ ಹೋರಾಟ ಮಾಡಿ ಆ ಕಣಿವೆಯನ್ನು ಕಟ್ ಮಾಡಿ ರಸ್ತೆ ಮಾಡತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಅವತ್ತಿನ ದಿನಮಾನದಲ್ಲಿ ದಿವಂಗತ ಬಸಪ್ಪಣ್ಣವರು ಎಂ ಪಿ ಆಗಿರ್ತಕ್ಕಂಥ ಬಸವರಾಜೇಶ್ವರಿ ಅಮ್ಮನವರು ಅವತ್ತು ಅವರು ಏನೋ ರಸ್ತೆ ಮಾಡಿಕೊಟ್ಟಿದ್ದಕ್ಕಾಗೇನೆ ಆ ಊರಿಗೆ ಮೂರು ಟ್ರಿಪ್ ಬಸ್ ಬರೋಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯ್ತು ಅಂತ ಹೇಳಿ ಈ ಸಂದರ್ಭದಲ್ಲಿ ನೆನ್ ನೆನಪಿಸ್ಲಿಕ್ಕೆ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅದಾದ ನಂತರ ಅನೇಕ ಕಷ್ಟಗಳನ್ನು ಅನುಭವಿಸಿ ಮತ್ತು ನಾನು ತಾಲೂಕು ಪಂಚಾಯತಿಯ ರಿಸರ್ವೇಷನ್ ಬಂತು. ಆ ರಿಸರ್ವೇಷನ್ ಸಂದರ್ಭದಲ್ಲಿ ನನಗೆ ಸಂತೋಷ್ ಲಾಡ್ ಸಾಹೇಬರು ಆಶೀರ್ವಾದ ಮಾಡಿ ಟಿಕೆಟ್ ಕೊಟ್ಟರು. ಇವ ಆ ಸಂದರ್ಭದಲ್ಲಿ ನನ್ನ ಅಂತಾಪುರ ಕ್ಷೇತ್ರದಿಂದ ನನ್ನ ಈ ಭಾಗದ ಜನ ಯಾವತ್ತೂ ಆ ಸಂದರ್ಭದಲ್ಲಿ ಕೈ ಬಿಡಲಿಲ್ಲ. ಅವತ್ತು ತಾಲೂಕು ಪಂಚಾಯತಿಯಿಂದ ಸುಮಾರು ಹದಿನೈದು ನೂರು ಮತಗಳ ಅಂತರದಿಂದ ನಮ್ಮ ಅಂತಾಪುರ ಜನರಿಂದ ಹಿಡಿದು ನಮ್ಮ ರಾಜಾಪುರ ಇರ್ಬೋದು, ಈ ಭಾಗ ಎಲ್ಲರೂ ಸೇರಿ ಗೆಲ್ಲಿಸಿಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯತಿ ಜನರಲಲ್ಲಿ ಅವತ್ತಿನ ದಿನಮಾನದಲ್ಲಿ ಬಹಳಷ್ಟು ಏನು ಬಿ ಜೆ ಪಿ ಅವರ ಹಾವಳಿ ಬಹಳಷ್ಟು ಇತ್ತು. ಅವತ್ತು ಅವರ ಆರ್ಭಟಕ್ಕೆ, ಅವರ ಒಂದು ದುಡ್ಡಿನ ಮತ್ತು ಇದಕ್ಕೆ ಯಾರು ನಿಲ್ಲಂತ ಪರಿಸ್ಥಿತಿ ಇದ್ದಿಲ್ಲ. ಅಂತ ಸಂದರ್ಭದಲ್ಲಿ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ನಮ್ಮನ್ನ ಗುರುತಿಸಿ ಜನರಲ್ ಅಲ್ಲಿ ಟಿಕೆಟ್ ಕೊಟ್ಟರು. ಆ ಸಂದರ್ಭದಲ್ಲಿ ಆ ಜನರಲ್ ಅಲ್ಲಿ ಟಿಕೆಟ್ ಕೊಟ್ಟಂತ ಸಂದರ್ಭದಲ್ಲಿ ಕೂಡ ನಮ್ಮ ಎಲ್ಲಾ ಕಾರ್ಯಕರ್ತರು, ನಮ್ಮ ಎಲ್ಲ ಮುಖಂಡರು, ನಮ್ಮ ನಮ್ಮ ಸಣ್ಣ ಪುಟ್ಟ ಏನೇ ಭಿನ್ನಾಭಿಪ್ರಾಯಗಳು ಇದ್ರೂ ಅವತ್ತಿನ ದಿನಮಾನದಲ್ಲಿ ನಮ್ಮ ರಮೇಶ್ ಅಣ್ಣರು ಕೂಡ ಅವತ್ತಿನ ದಿನಮಾನದಲ್ಲಿ ಟಿಕೆಟ್ ಕೇಳಿದ್ರು. ಅವತ್ತು ಜನರಲ್ ಇತ್ತು ಅಂತಂದೇಳಿ ಮೂರು ಜನರಲ್ ಬಂದಿದ್ವು, ಎರಡು ಜನರಲ್ ಕೊಟ್ಟು ಒಂದು ಎಸ್ ಟಿ ಜನಾಂಗಕ್ಕೆ ಈ ಭಾಗದಲ್ಲಿ ಈ ಹಿಂದೆ ದಿವಂಗತ ಬಸಪ್ಪಣ್ಣವರಿಗೆ ಒ ಬಿ ಸಿ ಕೋಟದಲ್ಲಿ ಅವರಿಗೆ ಕುರುಬರಿಗೆ ಆದ್ಯತೆ ಕೊಟ್ಟಿದ್ರು. ಮತ್ತೆ ದಿವಂಗತ ನಮ್ಮ ಮರಸಮ್ಮಪ್ಪಣ್ಣವರು ಕೂಡ ಎ ಪಿ ಎಂ ಸಿ ಸದಸ್ಯರಾಗಿ ಮಾಡಿದ್ರು. ಪರಮೇಶ್ವರಪ್ಪಣ್ಣವರು ಕೂಡ ಎ ಪಿ ಎಂ ಸಿ ಸದಸ್ಯರನ್ನ ಮಾಡಿದ್ರು. ಈ ಭಾಗದಿಂದ ಒಬ್ಬ ಎಸ್ ಟಿ ಜನಾಂಗ ಯುವಕ ಹುಡುಗ ಇದ್ದಾನೆ ಅಂತಂದು ಹೇಳ್ಬಿಟ್ಟು ಹಿಂದುಳಿದಿರ್ತಕ್ಕಂಥ ಒಬ್ಬ ಒಂದು ವರ್ಗಕ್ಕೆ ನನ್ನನ್ನ ಅವತ್ತಿನ ದಿನಮಾನದಲ್ಲಿ ಸಂತೋಷ್ ಲಾಡ್ ಸಾಹೇಬರು ಆಶೀರ್ವಾದ ಮಾಡಿ ನನಗೇನು ಜನರಲ್ಲಿ ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಟ್ಟಾಗ ನಮ್ಮ ಜನರು ಅವತ್ತಿನ ದಿನಮಾನದಲ್ಲಿ ಕೂಡ ನನ್ನ ದೇವಗಿರಿ ಕ್ಷೇತ್ರದಲ್ಲಿ ಗೊಲ್ಲಿಂಗನಹಳ್ಳಿ ಸೇರಿ ದೇವಗಿರಿ ಕ್ಷೇತ್ರದ ಅಭ್ಯರ್ಥಿಯಾಗಿ ಅವತ್ತು ನಾನು ಘೋಷಣೆ ಮಾಡಿದ್ರು. ಆ ಸಂದರ್ಭದಲ್ಲಿ ಕೂಡ ನನ್ನ ಹಿಂದೆ ಕ್ಯಾನ್ವಾಸ್ ಮಾಡಕ್ಕೆ ಹಿಂದೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು, ಹಿಂದೆ ಬರ್ಲಿಕ್ಕೆ ಆಗ್ತಿದ್ದಿಲ್ಲ ಅಂತ ಒಂದು ಆರ್ಭಟೆ ಬಿಜೆಪಿ ಅವ್ರದ್ದಿತ್ತು. ಅವತ್ತು ರಾತ್ರೋರಾತ್ರಿ ನಮ್ಮ ತಮ್ಮನವ್ರನ್ನ ಕಾರಣ ಇಲ್ಲದೇನೆ ಮೂವರ ತಮ್ಮನವ್ರನ್ನ ಜೈಲಿಗೆ ಹಾಕ್ತಕ್ಕಂಥ ಒಂದು ಕೆಲಸವನ್ನ ಅವತ್ತಿನ ದಿನದಲ್ಲಿ ಮಾಡಿದ್ರು. ಆದ್ರೆ ಅವತ್ತಿನ ಜ ಈ ಕ್ಷೇತ್ರದ ಜನ ಯಾವತ್ತು ನಮ್ಮ ತಮ್ಮನವ್ರನ್ನ ಜೈಲಿಗೆ ಹಾಕಿದ್ರು, ಇವರ ಬಿಜೆಪಿ ಅವರ ದೌರ್ಜನ್ಯವನ್ನ ಅಡಗಿಸ್ಬೇಕು, ಇಲ್ಲಿ ಬಿಜೆಪಿ ಅವರಿಗೆ ಅವಕಾಶವನ್ನು ಕೊಡಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಭಾಗದ ಎಲ್ಲ ನನ್ನ ಕ್ಷೇತ್ರದ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಎಲ್ಲ ಮತದಾರ ಪ್ರ ಬಾಂಧವರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಅವತ್ತಿನ ದಿನಮಾನದಲ್ಲಿ ಸುಮಾರು ಎರಡು ಸಾವಿರ ಮತಗಳ ಅಂತರದಿಂದ ನನ್ನನ್ನು ಗೆಲ್ಲಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಕೂಡ ಅವರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ರೀತಿ ನನ್ನ ಕಷ್ಟವನ್ನ ಅನುಭವಿಸಿ ಅನೇಕ ಕಷ್ಟಗಳನ್ನ ಎದುರಿಸಿ ಇವತ್ತು ನನಗೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಂತ ಒಂದು ಅವಕಾಶ ಕೂಡ ನನಗೆ ಬಂದಿತ್ತು. ಆ ಸಂದರ್ಭದಲ್ಲಿ ಕೂಡ ನಾನು ವಂಚಿತನಾದೆ ಆ ಸಂದರ್ಭದಲ್ಲಿ. ಆದರೆ ನಾನು ಯಾವತ್ತೂ ಕೂಡ ನಾನು ಸೋಲು ಗೆಲುವಿನ ಮೆಟ್ಟಲು ಅಂತಕ್ಕಂಥ ಒಂದು ಇದನ್ನ ಧ್ಯೇಯ ಉದ್ದೇಶಗಳನ್ನು ಇಟ್ಕೊಂಡು ನಾನು ಯಾವತ್ತೂ ಕೂಡ ಎಲ್ಲರ ಜೊತೆಗೆ ಒಡನಾಡು ಒಡನಾಟವನ್ನು ಇಟ್ಕೊಂಡು ಎಲ್ಲರ ಹತ್ರ ಅಣ್ಣ ತಮ್ಮ ಅಂತಂದೇಳಿ ಬಾಂಧವ್ಯದಿಂದ ಬೆಳೆಸ್ಕೊಂಡು ಇವತ್ತು ಪಕ್ಷವನ್ನು ಕಟ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ಕೊಂತ ಬಂದೆ. ಅದೇ ಒಂದು ಶ್ರಮ ಫಲ ಅಂತಂದೇಳಿ ಇವತ್ತು ನನ್ನ ಅಧಿಕಾರ ಸಿಕ್ಕಿರ್ತಕ್ಕಂಥದ್ದು ಅದೇ ನನ್ನ ಫಲ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸ್ತಾ, ಇವತ್ತೇನು ಬಹಳಷ್ಟು ಅಭಿಮಾನ ಬಂಧುಗಳು ಬಂದು ನನ್ನ ನಾಲ್ಕು ಪಂಚಾಯತಿ ಕ್ಷೇತ್ರದ ಪಂಚಾಯತಿ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಬಂಧುಗಳು, ಸ್ನೇಹಿತರು, ಅನೇಕ ಮುಖಂಡರುಗಳು, ನನ್ನ ರಾಜಕೀಯ ಹೋರಾಟಕ್ಕೆ ಬೆಂಬಲ ಕೊಟ್ಟಿರ್ತಕ್ಕಂಥ ಅನೇಕ ಸ್ನೇಹಿತರುಗಳಿದ್ದಾರೆ. ಅವರೆಲ್ಲರೂ ಕೂಡ ಏನು ಇವತ್ತು ಅಭಿನಂದನಾ ಕಾರ್ಯಕ್ರಮ ಇವತ್ತು ನನಗೇನು ಸನ್ಮಾನ ಕಾರ್ಯಕ್ರಮ ಇಟ್ಟುಕೊಂಡಿದ್ದಕ್ಕಾಗಿ ನಾನು ಅವರಿಗೆ ಯಾವತ್ತಿಗೂ ಕೂಡ ನಾನು ಕೃತಜ್ಞತನಾಗಿರ್ತೀನಿ. ಅವರ ಸೇ ಯಾವತ್ತ ಅವರ ಸೇವೆ, ಅವರ ಹೋರಾಟ ನನಗೇನು ಬೆಂಬಲ ಕೊಟ್ಟಿದ್ರೆ ಅವರಿಗೆ ಯಾವತ್ತೂ ಕೂಡ ಅವರಿಗೆ ನನ್ನ ಉಸಿರಿರೋವರೆಗೆ ಕೂಡ ಅವರ ಬೆಂಬಲವಾಗಿ ನಿಲ್ತೇನೆ ಅಂತಂದೇಳಿ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಬಹಳಷ್ಟು ಮಾಧ್ಯಮ ಸ್ನೇಹಿತರು ಕೂಡ ಬಂದಿದ್ರೆ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕಾಂಗ್ರೆಸ್.